ನಮಸ್ಕಾರ. Welcome back to Education Clarity, Clarity for Every Student and Parent. Into KEA Round-3 ಕುರಿತು 24 ಮತ್ತು 25ನೇ ನವೆಂಬರ್ ನಡೆದ ವಿಚಾರಣೆಗಳ ಸಂಯುಕ್ತ ವಿಶ್ಲೇಷಣೆಯನ್ನು ನೀಡುತ್ತಿದ್ದೇನೆ. ದಶಮ ದಿನದ ನವೆಂಬರ್ ವಿಚಾರಣೆ. 443 ಹೊಸ ಸೀಟುಗಳನ್ನು ನ್ಯಾಯಮೂರ್ತಿಗಳು ಹೊಸ ಮೊದಲ ರೌಂಡ್ ಎಂದು ಪರಿಗಣಿಸಿದರು. KEAಗೆ ಕೌನ್ಸೆಲಿಂಗ್ ವಿಧಾನ ರೂಪಿಸಲು ಸ್ವಾತಂತ್ರ್ಯ ಇದೆ ಎಂದು ತಿಳಿಸಿದರು. Petitioners ಗಳು ಕೇವಲ ಗೊಂದಲವಲ್ಲ, ಬಲವಾದ ಅಕ್ರಮ ತೋರಿಸಬೇಕು ಎಂದರು. Round-3 provisional — cancel ಮಾಡದೆ ಸರಿಪಡಿಸಬಹುದು ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. 25ನೇ ನವೆಂಬರ್ ವಿಚಾರಣೆ. Consequential seats ಕುರಿತು ಹಲವು ಪ್ರಶ್ನೆಗಳು ಬಂದರೂ ನ್ಯಾಯಾಲಯ ಎರಡು ಮೌಲ್ಯಗಳನ್ನು ಮಾತ್ರ ಒತ್ತಿ ಹೇಳಿತು. ಒಂದು, Merit ಉಳಿಯಬೇಕು. ಎರಡು, Level Playing Field ಇರಬೇಕು. ನ್ಯಾಯಾಲಯ ಯಾವುದೇ ಸಂದರ್ಭದಲ್ಲಿ 443 ಸೀಟುಗಳನ್ನು ತೆಗೆದುಹಾಕುವ ಕುರಿತು ಹೇಳಿಲ್ಲ. ಅಂತಿಮ ದಿಕ್ಕು, ಲೈಕ್ಲಿ ಡೈರೆಕ್ಷನ್. ಎರಡು ವಿಚಾರಣೆಗಳನ್ನು ಒಟ್ಟಿಗೆ ನೋಡಿದರೆ Round-3 ಮುಂದುವರಿಯುವ ಸಾಧ್ಯತೆ ಹೆಚ್ಚು. 443 ಸೀಟುಗಳು ಉಳಿಯುತ್ತವೆ. Consequential ಸೀಟ್ ರೂಲ್ಸ್ಗೆ ಹೆಚ್ಚು ಸ್ಪಷ್ಟತೆ ಬರಬಹುದು. ಅಂತಿಮ ವಿಚಾರಣೆ: 1 ಡಿಸೆಂಬರ್ 2025. ಇದು Education Clarity, Clarity for Every Student and Parent. ಧನ್ಯವಾದಗಳು. ನೀವು ಈ ವಿಷಯವನ್ನು ಇಷ್ಟಪಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.